ಬೆಳಗಾವಿ: ಫೈನಾನ್ಸ್ನಲ್ಲಿ ಸಾಲ ಪಡೆದಿದ್ದು ತುಂಬಬೇಕು: ಸತೀಶ್. ಫೈನಾನ್ಸ್ನಲ್ಲಿ ಜನರು ಪಡೆದ ಸಾಲವನ್ನು ಮರಳಿ ಪಾವತಿಸಬೇಕು. ಇದಕ್ಕೆ ಯಾವುದೇ ಪರಿಹಾರ ಇಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ತಿಳಿಸಿದರು. ಶುಕ್ರವಾರ ಸಂಜೆ ಬೆಳಗಾವಿ ಸುವರ್ಣ ವಿಧಾನಸೌಧದಲ್ಲಿ ಕೆಡಿಪಿ ಸಭೆಯಲ್ಲಿ ಮಾತನಾಡಿದರು. ಫೈನಾನ್ಸ್ದವರು ಕಾನೂನು ಪ್ರಕಾರ ಸಾಲ ಕೊಟ್ಟಿರುತ್ತಾರೆ ಎಂದರು. ವಿಧಾನ ಪರಿಷತ್ತಿನ ಸದಸ್ಯ ನಾಗರಾಜ ಯಾವಗಲ್ ಮಾತನಾಡಿದರು. ಇದಕ್ಕೆ ಪರಿಹಾರ ಕಂಡುಕೊಳ್ಳಬೇಕು, ಇಲ್ಲದಿದ್ದರೆ ಜನರಿಗೆ ತೊಂದರೆಯಾಗುತ್ತದೆ ಎಂದರು. ವರದಿಗಾರರು Vittal Bhajantri, U K first news, Belagavi.
ನೀವೇ ತುಂಬಬೇಕು ಅನ್ನೋದು ಒಂದು, ಇನ್ನೊಂದು ಅವ್ರಿಗೆ ಇನ್ನೊಂದು ಬೇಕಾದ್ರೆ ಅದಕ್ಕೆ ನೆಕ್ಸ್ಟ್ ಫಾರ್ಮ್ಯಾಟ್ ಮಾಡಿ ಅವ್ರಿಗೆ ಹೇಳಬೇಕು. ಇಲ್ಲ, ಇದು ವಾಪಸ್ ತುಂಬಲೇಬೇಕು.
ಸರ್, ಒಂದು ಮಾಡ್ಬೋದು ಸರ್. ಏನಂತಂದ್ರೆ ಇವರು ಈ ಏಜೆಂಟ್ಗಳನ್ನ.
ಒಂಥರ ಡೈಲ್ಯೂಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬ್ಯಾಂಕ್ಗಳು ಆರ್ ಬಿ ಐ ರೂಲ್ಸ್ ಪ್ರಕಾರ ನಡೀತವೆ. ಅವೆಲ್ಲ ಕೋಆಪರೇಟಿವ್ ಬ್ಯಾಂಕ್ಸ್ ಇರಬೇಕಾಗ್ತದೆ, ನ್ಯಾಷನಲೈಸ್ ಬ್ಯಾಂಕ್ ಇರಬೇಕಾಗ್ತದೆ, ಸ್ವಸಹಾಯ ಗುಂಪುಗಳು ಇರಬೇಕಾಗ್ತದೆ. That should be run as as per the law ಅಂತಕ್ಕಂಥ ಎರಡು ಮಾತಿಲ್ಲ. ಅವೇರ್ನೆಸ್ ಕ್ರಿಯೇಟ್ ಮಾಡಿ. ನೀವು ಹೇಳ್ತಾ ಇರೋದೆಲ್ಲ ಈಗ ಸಿಸ್ಟಮ್ ಕರೆಕ್ಷನ್ ಕೇಳ್ತಾ ಇದ್ರಿ. ನಾನು ಕೇಳ್ತಾ ಇರ್ತಕ್ಕಂಥ ನಿನ್ನೆ ನಡೆದಂತ ಬಾಣಂತಿಯನ್ನ ಮ- ಮಾನವತೆ ಆಧಾರ ನೋಡಿದ್ರೆ, ಮನುಷ್ಯತ್ವ ನೋಡಿದ್ರೆ ಹೊರಗಡೆ ಆಗ್ತಾ ಇರ್ತಕ್ಕಂಥದ್ದು, how do you consider? Law ಒಂದ್ ಕಡೆ ಇರಲಿ, ಕಾನೂನುಗಳು ಒಂದ್ ಕಡೆ ಇರಲಿ, ಅದ್ರ ಬಗ್ಗೆ ನಾನು ಇಲ್ಲ ಅಂತ ಹೇಳಿಲ್ಲ. ಈಗ ಸ- ಸಚಿವರು ಹೇಳಿದಂಗೆ, ಗ- ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದಂಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಜನಗಳಿಗೆ ಬುದ್ಧಿ ಬರಬೇಕು, ನಿಜ. ಆದ್ರೆ ಒಂದು ಒಂದು ತಿಂಗಳ ಮಗು ಇಟ್ಕೊಂಡಿರ್ತಕ್ಕಂಥವ್ರು ಬಾಣಂತಿಯನ್ನ ಹೊರಗಡೆ ಆಗ್ತಕ್ಕಂಥ ಪದ್ಧತಿನ ಕರ್ನಾಟಕ ರಾಜ್ಯ ಒಪ್ಪಲಿಕ್ಕೆ ಸಾಧ್ಯವ ಅನ್ನೋ ಪ್ರಶ್ನೆ ಕೇಳ್ತಾ ಇದ್ದೀವಿ. ಇದು ಕೇವಲ ಬೆಳಗಾವಿ ಅಲ್ಲ, ಇಡೀ ರಾಜ್ಯದಲ್ಲಿ ನಡೀತಾ ಇರ್ತಕ್ಕ ಒಂದ್ ಕಡೆ. ಆದ್ರೆ ಇನ್ನೊಂದು ಕಡೆ ನಾವು ಮಾತಾಡ್ಬೇಕಾದ್ರೆ ಮೀಟರ್ ಬಡ್ಡಿ ದಂಧೆ ಮಾಡ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. They are also into real estate, doing all sorts of illegal activities. ಎರಡನೇ ಕಡೆ ಮೀಟರ್ ದಂಧೆ ಮಾಡ್ತಕ್ಕಂಥದ್ದು ಹತ್ತು ಪರ್ಸೆಂಟ್, ಹದಿನೈದು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಬಡ್ಡಿ ತಗೊಳ್ತಕ್ಕಂಥವ್ರ ಬಗ್ಗೆ ಯಾವ ಕಾನೂನಿನ ಕ್ರಮ ಕೈಗೊಳ್ಬೇಕು ಅಂತಕ್ಕಂಥ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ. ಕೇವಲ ಬೆಳಗಾವಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಬಡವರನ್ನ ಅವರ ಕತ್ತಿಸ್ಕಿ ರಕ್ತ ಹೀರ್ತಕ್ಕಂಥ ಗ- ಗುಂಪುಗಳಿವೆ. They are supposed to be big big person in the society by giving ದಾನ ಧರ್ಮ ಮಾಡಿದ್ರೆ ಸನ್ಮಾನ ಮಾಡಿಕೊಂಡು ಮಾಡ್ತಾ ಇರ್ತಕ್ಕ ಕೆಲಸ ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್. ಬೆಂಗಳೂರಲ್ಲಿ ಬಹಳ ಕೇಸ್ಗಳನ್ನ ನೋಡಿದ್ದೀನಿ. ಹಾಗಾಗಿ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೀನಿ, ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಮನವಿ ಮಾಡ್ತಕ್ಕಂಥದ್ದು, ಅಂಥವ್ರ ಮೇಲೆ ನಿರ್ದಾಕ್ಷ್ಯವಾದ ಕ್ರಮಗಳನ್ನು ಆಗಬೇಕಾಗ್ತದೆ. ಮನುಷ್ಯತ್ವ ಇಲ್ಲದೆ ಇರ್ತಕ್ಕಂಥ.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.